ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ V D three five news. ನಾನು ವಿಶ್ವ ಗಾಯಕ್ವಾಡ್. ಇಂದು ಕರ್ನಾಟಕ ಸರ್ಕಾರ ಮತ್ತು ಅರೆ ಸರ್ಕಾರ ನೌಕರರ ಸಂಘದ ಬೀದರ್ ಜಿಲ್ಲಾಧ್ಯಕ್ಷರಾದ ಅಮೃತರಾವ್ ಎಸ್ ಅಮೃತ್ ಎಸ್ ಮೋಳ್ಕೆರೆ ಅವರ ನೇತೃತ್ವದಲ್ಲಿ ಸಂಘಟನೆಯ ಪದಾಧಿಕಾರಿಗಳೊಂದಿಗೆ ಸನ್ಮಾನ್ಯ ಶ್ರೀಮತಿ ನೂತನ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಮೇಡಮ್ ಅವರಿಗೆ ಇಂದು ಬೀದರ್ ಜಿಲ್ಲಾಧಿಕಾರಿ ಕಚೇರಿಗೆ ಭೇಟಿ ಮಾಡಿ ಅವರಿಗೆ ಸನ್ಮಾನಿಸಲಾಯಿತು. ಹಾಗೆ ಬೀದರ್ ಜಿಲ್ಲೆಯ ನೂತನ ಜಿಲ್ಲಾ ವರಿಷ್ಠಾಧಿಕಾರಿ ಸನ್ಮಾನ್ಯ ಶ್ರೀ ಪ್ರದೀಪ್ ಗುಂಟೆ ಸರ್ ಅವರಿಗೆ ಭೇಟಿ ಮಾಡಿ ಸನ್ಮಾನಿಸಿ, ಮೊನ್ನೆ ನಡೆದ ಬೀದರ್ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಶಿರಸ್ತಿದಾರರ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿರುವ ಕುರಿತು ಇಂತಹ ಘಟನೆಗಳು ಆಗದಂತೆ ಕ್ರಮವಹಿಸಿ ತಾವುಗಳು ಎಂದು ಮನವಿ ಸಲ್ಲಿಸಿದರು. ಕರ್ನಾಟಕ ಸರ್ಕಾರ ಮತ್ತು ಅರೆ ಸರ್ಕಾರ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಅಮೃತ್ ಮೊಳಕೇರಿ, ಭೀಮರಾವ್ ಮೊಳಕೇರಿ,
ಬನ್ನಿ ಅಮ್ಮ, ಕಾಣ್ತಾ ಇದ್ದೀರಾ?
ಸುಮನ್ಬಾಯಿ ಸಿಂಧೆ, ಸಂಗಮ್ಮ ನಾಯಕ್, ಶಿವಕುಮಾರ್, ಪ್ರವೀಣ್, ಪಂಚಶೀಲ, ಡಾಕ್ಟರ್ ಜಯಶಾಲಿನಿ, ನಾಗೇಶ್ ಎಂ, Kiran Kumar Waghmore, ಇನ್ನು ಇತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
Thank you. ಒಳ್ಳೇದಾಗಲಿ ನಿಮ್ಮ. ಅರೆಸ್ಟ್ ಮಾಡಿದ್ದೇವೆ. ಹೌದಾ? ಅರೆಸ್ಟ್ ಮಾಡಿದ್ದೇವೆ, ಇಬ್ಬರನ್ನು ಅರೆಸ್ಟ್ ಮಾಡಿದ್ದೇವೆ. ಚಾರ್ಜ್ ಶೀಟ್ನು ಕಟ್ನಿಟ್ಟಾಗಿ ಮಾಡಿದ್ದೇವೆ. Thank you.